ಎಂಟನೇ ತರಗತಿ ಕನ್ನಡ ಕಲಿಕಾ ಫಲ ಹನ್ನೊಂದು. ಚಟುವಟಿಕೆ ಒಂದು, ಸುತ್ತ ಆಲಿಸಿ ಅಭಿಪ್ರಾಯ ತಿಳಿಸಿ. ಒಂದು, ಈ ಚಿತ್ರವನ್ನು ಸೂಕ್ಷ್ಮವಾಗಿ ಅವಲೋಕಿಸಿ ಅವುಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಪರಿಣಾಮಕಾರಿಯಾಗಿ ಬರೆಯಿರಿ. ಚಿತ್ರ ಒಂದು, ಚಿತ್ರ ಎರಡು, ಚಿತ್ರ ಮೂರು, ಚಿತ್ರ ನಾಲ್ಕು. ಚಿತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆ. ಚಿತ್ರಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸಿ ಅದರ ಕುರಿತು ಅನಿಸಿಕೆಗಳನ್ನು ಬರೆಯಿರಿ. ಚಿತ್ರ ಒಂದು, ಈ ಗ್ರಾಮೀಣ ಪ್ರದೇಶದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದ್ದು ಇಲ್ಲಿನ ಜನ ಕುಡಿಯುವ ನೀರಿಗಾಗಿ ಕಾಯುತ್ತಾ ನಿಂತಿರುವರು. ಚಿತ್ರ ಎರಡು, ಸಮಯ ಬೆಳಿಗ್ಗೆ ಒಂಬತ್ತು ಮೂವತ್ತು ಆಗಿದ್ದರೂ ಬೀದಿ ದೀಪ ಉರಿಯುತ್ತಿದೆ. ಇದರಿಂದ ವಿದ್ಯುತ್ ಪೋಲಾಗುತ್ತಿದೆ. ಇದು ತಪ್ಪು. ಚಿತ್ರ ಮೂರು, ಇಲ್ಲಿ ವ್ಯಕ್ತಿಯು ಕಸದ ವಿಲೇವಾರಿಯನ್ನು ಸರಿಯಾಗಿ ಮಾಡುತ್ತಿದ್ದಾನೆ. ಚಿತ್ರ ನಾಲ್ಕು, ಇಲ್ಲಿನ ರೈತರು ರಾಗಿ ಒಕ್ಕಣೆ ಕೆಲಸವನ್ನು ರಸ್ತೆಯಲ್ಲಿ ಮಾಡುತ್ತಿದ್ದಾರೆ. ಈ ರೀತಿ ಮಾಡುವುದು ತಪ್ಪು. ಇದರಿಂದ ರಸ್ತೆ ಅಪಘಾತಗಳಾಗುತ್ತವೆ ಎಂಬುದು ನನ್ನ ಅನಿಸಿಕೆಯಾಗಿದೆ. ಚಟುವಟಿಕೆ ಎರಡು, ಪ್ರಬಂಧ ಓದೋಣ. ಪ್ರಬಂಧ ಪುಸ್ತಕಗಳೇ ನಮ್ಮ ಗೆಳೆಯರು. ಪ್ರಬಂಧ ಪ್ರಬಂಧ ಹಳ್ಳಿ. ನಗರ ಜೀವನದಂತೆ ಜನರು ಆತುರ ಪಡದ ಕಾರಣ ಹಳ್ಳಿಯ ಜೀವನ ನೆಮ್ಮದಿ ಮತ್ತು ಸಂತೋಷದಿಂದ ಕೂಡಿದೆ. ಜನರು ತುಂಬಾ ಸರಳ ಜೀವನ ನಡೆಸುತ್ತಾರೆ. ಹಳ್ಳಿಗಳು ಹೆಚ್ಚಾಗಿ ನಗರ ನಾಗರಿಕತೆಯ ಗದ್ದಲದಿಂದ ದೂರದಲ್ಲಿವೆ. ಮರಗಳು, ಹೂಗಳು, ಪರ್ವತಗಳು, ತೊರೆಗಳು ಮತ್ತು ಕೃಷಿ ಭೂಮಿಗಳಿಂದ ಸುತ್ತುವರೆದಿರುವ ಹಳ್ಳಿಯಲ್ಲಿ ಪ್ರಕೃತಿಯ ಸೌಂದರ್ಯವನ್ನು ಅನುಭವಿಸಬಹುದು. ಹಳ್ಳಿಯಲ್ಲಿ ಯಾವುದೇ ಮಾಲಿನ್ಯವಿಲ್ಲ ಮತ್ತು ತಂಗಾಳಿಯಲ್ಲಿ ತಾಜಾತನವನ್ನು ಅನುಭವಿಸಬಹುದು. ಹಳ್ಳಿಯಲ್ಲಿ ವಾಸಿಸುವ ಜನ ತಮ್ಮ ಜೀವನೋಪಾಯಕ್ಕಾಗಿ ವ್ಯವಸಾಯದ ಜೊತೆಗೆ ಹಸು, ಎತ್ತು, ಎಮ್ಮೆ, ಕುರಿ, ಮೇಕೆ, ಕೋಳಿ ಮುಂತಾದ ಪ್ರಾಣಿಗಳನ್ನು ಸಾಕುತ್ತಾರೆ. ಕೆಲವರು ಜನ ಕೊಡಲಿ ತಟ್ಟುವುದು, ನೇಕಾರ, ಕಂಬಾರ ಇತ್ಯಾದಿ ಕಸುಬುಗಳನ್ನು ಮಾಡುತ್ತಾರೆ. ಇಲ್ಲಿ ಗೌರಿ ಗಣೇಶ, ಸಂಕ್ರಾಂತಿ, ಶಿವರಾತ್ರಿ, ಯುಗಾದಿ, ದೀಪಾವಳಿ ಮತ್ತು ರಂಜಾನ್, ಬಕ್ರೀದ್ ಮುಂತಾದ ಹಬ್ಬಗಳನ್ನು ಹೊಸ ಬಟ್ಟೆ ತೊಟ್ಟು ಸಂಬಂಧಿಕರೊಂದಿಗೆ ಒಟ್ಟುಗೂಡಿ ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದಲೂ ಸಂತೋಷದಿಂದಲೂ ಆಚರಿಸುತ್ತಾರೆ. ಗ್ರಾಮಸ್ಥರ ಬೇಡಿಕೆ ಹೆಚ್ಚಿಲ್ಲವಾದರೂ ಮೂಲ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಶುದ್ಧ ಕುಡಿಯುವ ನೀರು, ವಿದ್ಯುತ್, ಆರೋಗ್ಯ ಕೇಂದ್ರ, ಶಾಲೆಗಳು, ಸರಿಯಾದ ನೈರ್ಮಲ್ಯ ಗ್ರಾಮಗಳಲ್ಲಿ ಕೊರತೆ ಇರುವ ಕೆಲವು ಸೌಲಭ್ಯಗಳು. ಬಡತನ ಯಾವಾಗಲೂ ವಾತಾವರಣದಲ್ಲಿ ಗೋಚರಿಸುತ್ತದೆ. ಹಳ್ಳಿಗಳ ಅಭಿವೃದ್ಧಿಯಿಂದಲೇ ದೇಶದ ಅಭಿವೃದ್ಧಿ ಸಾಧ್ಯ ಎಂದು ಮಹಾತ್ಮ ಗಾಂಧೀಜಿ ಹೇಳಿದ್ದರು. ಗ್ರಾಮದಲ್ಲಿ ಈಗಲೂ ಪಂಚಾಯತ್ ರಾಜ್ ವ್ಯವಸ್ಥೆ ಚಾಲ್ತಿಯಲ್ಲಿದ್ದು ಎಲ್ಲ ಚಟುವಟಿಕೆಗಳ ಮೇಲೆ ನಿಗಾ ಇಡುತ್ತಾರೆ. ಹಳ್ಳಿಗಳಲ್ಲಿ ಮೂಲ ಸೌಕರ್ಯಗಳಾದ ನೈರ್ಮಲ್ಯ, ವೈದ್ಯಕೀಯ ಸೌಲಭ್ಯ ಮತ್ತು ಶಾಲೆಗಳನ್ನು ನಿರ್ಮಿಸುವುದು, ವಿದ್ಯುತ್ ಮತ್ತು ಶುದ್ಧ ಕುಡಿಯುವ ನೀರಿನ ಸೌಲಭ್ಯ ಮುಂತಾದ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಲು ಸರ್ಕಾರ ಮುಂದಾಗಬೇಕು.
ಎರಡು. ನಗರ ಜೀವನ ಕುರಿತು ಪ್ರಬಂಧ ಬರೆಯೋಣ. ನಗರ ಜೀವನ ಹೆಚ್ಚು ಆರಾಮದಾಯಕವೆಂದು ಪರಿಗಣಿಸಲಾಗುತ್ತದೆ. ಶ್ರೀಮಂತರಾಗಲು ಹೆಚ್ಚು ಸುಧಾರಿತ ಸೌಲಭ್ಯಗಳು ಮತ್ತು ಅನೇಕ ಮತ್ತು ಉತ್ತಮ ಅವಕಾಶಗಳಿವೆ. ಗ್ರಾಮಾಂತರದಿಂದ ಜನರು ಯೋಗ್ಯವಾದ ಉದ್ಯೋಗಗಳನ್ನು ಹುಡುಕುವ ಸಲುವಾಗಿ ನಗರಗಳಿಗೆ ಹೋಗುತ್ತಾರೆ. ಇದು ಅತ್ಯುತ್ತಮ ಶಾಲೆಗಳು, ಕಾಲೇಜುಗಳು ಮತ್ತು ಸಂಸ್ಥೆಗಳನ್ನು ಒದಗಿಸುವ ಮೂಲಕ ಮಕ್ಕಳಿಗೆ ಉತ್ತಮ ಶೈಕ್ಷಣಿಕ ಸೌಲಭ್ಯಗಳನ್ನು ನೀಡುತ್ತದೆ. ನಗರಗಳು ಯಾವಾಗಲೂ ನಾವೀನ್ಯತೆಯ ಕೇಂದ್ರವಾಗಿದೆ. ಸೃಜನಶೀಲ ಚಿಂತನೆ, ಕಲಾ ಪ್ರಕಾರಗಳು, ರಾಜಕೀಯ ಕಲ್ಪನೆಗಳು ಮತ್ತು ಇನ್ನೂ ಅನೇಕ ವಿಷಯಗಳ ತವರು. ನಗರದ ಜನರು ತಮ್ಮ ಜೀವನದಲ್ಲಿ ಬೆಳವಣಿಗೆ ಮತ್ತು ಯಶಸ್ಸನ್ನು ಗಳಿಸಲು ಏನನ್ನಾದರೂ ಮಾಡುತ್ತಾ ತಮ್ಮ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ. ನಗರಗಳು ರಸ್ತೆ, ರೈಲ್ವೆ ಮತ್ತು ವಿಮಾನ ಜಾಲಗಳೊಂದಿಗೆ ಉತ್ತಮವಾಗಿ ಸಂಪರ್ಕ ಹೊಂದಿವೆ. ಆದ್ದರಿಂದ ಗ್ರಾಮೀಣ ಪ್ರದೇಶಗಳಿಗೆ ಹೋಲಿಸಿದರೆ ವ್ಯಕ್ತಿಗಳು ಇತರ ಜನರೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ತಮ್ಮ ವ್ಯವಹಾರಗಳನ್ನು ಬೆಳೆಸಲು ಸುಲಭವಾಗುತ್ತದೆ. ಆರ್ಥಿಕ ಬೆಳವಣಿಗೆ, ಅಭಿವೃದ್ಧಿ ಮತ್ತು ಸಮೃದ್ಧಿಯನ್ನು ಸಾಧಿಸಲು ನಗರಗಳು ಪ್ರಬಲ ಶಕ್ತಿಯಾಗಿ ಮಾರ್ಪಟ್ಟಿವೆ. ನಗರಗಳು ತುಂಬ ಜನನಿಬಿಡ ಸ್ಥಳಗಳಾಗಿವೆ. ನಗರದಲ್ಲಿ ಜೀವನ ವೆಚ್ಚ ಹೆಚ್ಚಾಗಿದೆ. ಸ್ಥಳಾವಕಾಶದ ಕೊರತೆಯಿಂದಾಗಿ ಮನೆಗಳು ಚಿಕ್ಕದಾಗಿದ್ದು ಅಸಮರ್ಪಕವಾಗಿವೆ. ಕೆಟ್ಟ ವಸತಿ ಪರಿಸ್ಥಿತಿಗಳು ವಿವಿಧ ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಗಾಳಿ, ನೀರು, ಭೂಮಿ ಮತ್ತು ಶಬ್ದ ಮಾಲಿನ್ಯದಿಂದ ನಗರದ ಪರಿಸರವು ತುಂಬಾ ಕಲುಷಿತಗೊಂಡಿದೆ. ಇದು ವಿವಿಧ ಕಾಯಿಲೆಗಳಿಂದ ಜನರನ್ನು ಸೋಂಕಿಸಬಹುದು. ನಗರದ ಜನರು ಹೆಚ್ಚಾಗಿ ಕಾರ್ಯನಿರತರಾಗಿರುತ್ತಾರೆ. ಆದ್ದರಿಂದ ಅವರು ಇತರರೊಂದಿಗೆ ಸಾಮಾಜಿಕವಾಗಿ ಸಂವಹನ ನಡೆಸುವುದಿಲ್ಲ. ಅವರು ತಮ್ಮ ಮನೆ ಮತ್ತು ಕುಟುಂಬಗಳಿಗೆ ತಮ್ಮನ್ನು ಸೀಮಿತಗೊಳಿಸಿಕೊಳ್ಳುತ್ತಾರೆ. ಕೆಲವೊಮ್ಮೆ ಅವರು ತಮ್ಮ ನೆರೆಹೊರೆಯವರು ಮತ್ತು ಸುತ್ತಮುತ್ತಲಿನ ಬಗ್ಗೆ ತಿಳಿದಿರುವುದಿಲ್ಲ. ವ್ಯಕ್ತಿಯ ಜೀವನದ ಮೇಲೆ ನಗರದ ಪ್ರಭಾವವು ನಕಾರಾತ್ಮಕ ಮತ್ತು ಧನಾತ್ಮಕವಾಗಿರುತ್ತದೆ. ನಗರಗಳು ಉದ್ಯಮ, ಕಲೆ, ವಿಜ್ಞಾನ ಮತ್ತು ರಾಜಕೀಯ ಶಕ್ತಿಯ ಕೇಂದ್ರಗಳಾಗಿ ಉತ್ತೇಜಿಸುತ್ತವೆ. ಚಟುವಟಿಕೆ ನಾಲ್ಕು. ನಿಮ್ಮ ಊರಿನಲ್ಲಿ ವನ್ಯಜೀವಿಗಳ ಹಾವಳಿಯ ಬಗ್ಗೆ ಮತ್ತು ಮಾನವ ಮತ್ತು ವನ್ಯಜೀವಿಗಳ ನಡುವೆ ಸಂಘರ್ಷ ನಡೆಯುತ್ತಿರುವ ಕುರಿತು ಉದಾಹರಣೆ ಮತ್ತು ಸಚಿತ್ರ ಸಹಿತ ವರದಿ ಮಾಡುವಂತೆ ದಿನಪತ್ರಿಕೆಯ ಮುಖ್ಯ ಸಂಪಾದಕರಿಗೊಂದು ಮನವಿ ಪತ್ರ ಬರೆದು ಸಮಸ್ಯೆಗಳನ್ನು ವರದಿ ಮಾಡಿರಿ. ಸೂಚನೆ: ದಿನಾಂಕ ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇವರಿಂದ ಅನುಪಮ, ಎಂಟನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಅರಡೇರಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ. ಇವರಿಗೆ ದಿನಪತ್ರಿಕೆ ಮುಖ್ಯ ಸಂಪಾದಕರು, ಪ್ರಜಾವಾಣಿ ದಿನಪತ್ರಿಕೆ, ಬೆಂಗಳೂರು. ಮಾನ್ಯರೇ, ವಿಷಯ ವನ್ಯಜೀವಿಗಳ ಹಾವಳಿಯ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅನುಪಮ ಆದ ನಾನು ಎಂಟನೇ ತರಗತಿ ಓದುತ್ತಿದ್ದು, ನಮ್ಮ ಊರಿನಲ್ಲಿ ವನ್ಯಜೀವಿಗಳ ಹಾವಳಿ ತುಂಬಾ ಹೆಚ್ಚಾಗಿದೆ. ವನ್ಯಜೀವಿಗಳು ಹಸು, ಕುರಿ, ಮೇಕೆ, ನಾಯಿ ಮುಂತಾದ ಸಾಕು ಪ್ರಾಣಿಗಳನ್ನು ಕೊಲ್ಲುತ್ತಿವೆ ಮತ್ತು ಮಾನವರ ಮೇಲೂ ಕೂಡ ಒಂದೆರಡು ಬಾರಿ ಹಾವಳಿ ನಡೆಸಿವೆ. ಇದರಿಂದ ಊರಿನ ಜನರಿಗೆ ತೊಂದರೆ ಜೊತೆಗೆ ತುಂಬಾ ಭಯ ಉಂಟಾಗಿದೆ. ದಿನಪತ್ರಿಕೆ ಮುಖ್ಯ ಸಂಪಾದಕರಾಗಿರುವ ನೀವು ನಮ್ಮ ಊರಿನಲ್ಲಿ ವನ್ಯಜೀವಿಗಳ ಹಾವಳಿಯ ಬಗ್ಗೆ ಮತ್ತು ಮಾನವ ಮತ್ತು ವನ್ಯಜೀವಿಗಳ ನಡುವೆ ಸಂಘರ್ಷ ನಡೆಯುತ್ತಿರುವ ಕುರಿತು ಉದಾಹರಣೆ ಮತ್ತು ಸಚಿತ್ರ ಸಹಿತ ವರದಿ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನಮುಟ್ಟುವಂತೆ ವರದಿ ಮಾಡಿ ನಮ್ಮ ಸಮಸ್ಯೆಗೆ ಪರಿಹಾರ ಒದಗಿಸಬೇಕೆಂದು ತಿಳಿಸುವಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಅನುಪಮ. ಊರಿನ ಗ್ರಾಮಸ್ಥರ ಸಹಿ. ಅಧಿಕಾರಿಗಳಿಗೆ ಪತ್ರ. ನಿಮ್ಮ ಊರಿನ ಕುಡಿಯುವ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಕೋರಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೊಂದು ಮನವಿ ಪತ್ರ ಬರೆಯಿರಿ. ದಿನಾಂಕ ಹದಿನಾರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇವರಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಅರಳೇರಿ ಗ್ರಾಮ ಪಂಚಾಯಿತಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ. ಇವರಿಂದ ಕೃತಿಕಾ, ತಂದೆ ಸುಂದರರೆಡ್ಡಿ, ಅರಳೇರಿ ಗ್ರಾಮ, ಮಾಲೂರು. ಮಾನ್ಯರೇ, ವಿಷಯ ಕುಡಿಯುವ ನೀರಿನ ಬಗ್ಗೆ ಶಾಶ್ವತ ಪರಿಹಾರ ಕೋರಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೃತಿಕಾ ಆದ ನಾನು ಅರಳೇರಿ ಗ್ರಾಮದ ಶಾಲೆಯಲ್ಲಿ ಓದುತ್ತಿದ್ದು, ನಮ್ಮ ಊರಿನಲ್ಲಿ ನೀರಿನ ಸಮಸ್ಯೆ ತುಂಬಾ ಹದಗೆಟ್ಟಿದೆ. ಕುಡಿಯುವ ನೀರು ತರಲು ನಾವು ನಮ್ಮೂರಿನಿಂದ ಎರಡು ಕಿಲೋಮೀಟರ್ ದೂರ ಹೋಗಿ ನೀರು ತರುವ ಪರಿಸ್ಥಿತಿ ಉಂಟಾಗಿದೆ. ಇದರಿಂದ ನಮಗೆ ಸಮಯಕ್ಕೆ ಸರಿಯಾಗಿ ಯಾವುದೇ ಕೆಲಸಗಳು ಆಗುತ್ತಿಲ್ಲ. ಇದರಿಂದ ನಮಗೆಲ್ಲ ತುಂಬಾ ತೊಂದರೆ ಉಂಟಾಗಿದೆ. ತಾವು ದಯಮಾಡಿ ನಮ್ಮ ಊರಿನ ಕುಡಿಯುವ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಕೃತಿಕಾ. ಗ್ರಾಮಸ್ಥರ ಸಹಿ. ಮೂರು. ವನ್ಯಜೀವಿಗಳ ಇಂದಿನ ಜೀವನ ಕುರಿತು ಲೇಖನ ಬರೆಯಿರಿ. ಇಂದು ಜೀವ ಜಗತ್ತಿನಲ್ಲಿರುವ ವನ್ಯಜೀವಿಗಳು ಅಳಿವಿನಂಚಿಗೆ ತಲುಪಿವೆ. ಹೀಗೆ ಮುಂದುವರೆದರೆ ಮುಂದಿನ ಪೀಳಿಗೆಯವರು ವನ್ಯಜೀವಿಗಳನ್ನು ಫೋಟೋಗಳಲ್ಲಿ ನೋಡುವ ಕಾಲ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ. ಮನುಷ್ಯನು ತನ್ನ ಸ್ವಾರ್ಥಕ್ಕಾಗಿ ಪರಿಸರ, ಜೀವರಾಶಿಗಳು ಹಾಗೂ ಸಂಪದ್ಭರಿತವಾದ ಕಾಡುಗಳನ್ನು ನಾಶ ಮಾಡುತ್ತಿದ್ದಾನೆ. ತನ್ನ ಹಾಗೆಯೇ ಜೀವರಾಶಿಗಳಿಗೂ ಬದುಕುವ ಹಕ್ಕಿದೆ ಎನ್ನುವುದನ್ನು ಮರೆತಿದ್ದಾನೆ. ಜನಸಂಖ್ಯೆಯು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಕಾಡುಗಳನ್ನು ನಾಶ ಮಾಡಿ ಅದನ್ನು ತನ್ನ ವಾಸಸ್ಥಾನವಾಗಿ ಮಾಡಿಕೊಳ್ಳುತ್ತಿದ್ದಾನೆ. ಪ್ರಾಣಿಗಳ ಆವಾಸ ಸ್ಥಳಗಳಲ್ಲಿ ಕಟ್ಟಡಗಳ ನಿರ್ಮಾಣದಂತಹ ಕಾರ್ಯಕ್ಕೆ ಕೈ ಹಾಕುತ್ತಿರುವ ಹಿನ್ನೆಲೆಯಲ್ಲಿ ವನ್ಯಜೀವಿಗಳು ನೆಲೆಯನ್ನು ಕಳೆದುಕೊಂಡಿದೆ. ಅದಲ್ಲದೆ ಹವಾಮಾನ ವೈಪರೀತ್ಯ, ಅರಣ್ಯನಾಶ, ಕಾಡ್ಗಿಚ್ಚು, ಕಾಡು ಪ್ರಾಣಿಗಳ ಬೇಟೆ ಹೀಗೆ ನಾನಾ ಕಾರಣಗಳಿಂದ ಜೀವ ಜಗತ್ತಿನ ಸಮತೋಲನದ ಭಾಗವಾಗಿರುವ ವನ್ಯಜೀವಿಗಳು ಅಳಿವಿನಂಚಿನಲ್ಲಿವೆ. ಚಟುವಟಿಕೆ ಐದು. ಕವನ ಓದಿ ಕವಿತೆ ಕಟ್ಟೋಣ. ಕವನ. ಮೇಲಿನ ಪ್ರಾಸಗಳನ್ನು ಓದಿರಿ, ಪ್ರಾಸಪದಗಳನ್ನು ಗುರುತಿಸಿ. ನದಿಯಲ್ಲೊಂದು ಮುದುಡಿಕೊಂಡು.
ನೀವು ನಿಮ್ಮ ಅನುಭವದ ಆಧಾರದಲ್ಲಿ ಕವಿತೆಯ ಪ್ರಾಸ ರಚಿಸಿರಿ. ಕವಿತೆ ಪ್ರಾಸಪದಗಳು: ಆವಿಯಾಯಿತು ಬಿಸಿ ಬಂದಿತು, ಅಡ್ಡವಾಯಿತು ಮೇಲಕ್ಕೇರಿತು, ಕವಿಯಿತು ಗುಡುಗಿತು, ತಗುಲಿತು ತೊಡಗಿತು. ಗಿಡ ಬೆಳೆಸಿ ನಾಡು ಉಳಿಸಿ, ಹಸಿರೇ ಉಸಿರು, ಮನೆಗೊಂದು ಮರ ಊರಿಗೊಂದು ವನ, ಸ್ವಚ್ಛತೆಯೇ ದೇವಾಲಯ. ಸೂಚನೆ: ಈ ಮೇಲಿನ ಘೋಷವಾಕ್ಯಗಳನ್ನು ಓದಿರಿ. ನೀವು ಇದೇ ರೀತಿ ಸಾಮಾಜಿಕ ಕಳಕಳಿ ಘೋಷವಾಕ್ಯ ರಚಿಸಿ. ಶಿಕ್ಷಣ, ಪರಿಸರ, ಆರೋಗ್ಯ, ರಕ್ಷೆ ಸುರಕ್ಷತೆ, ಕೃಷಿ ಇತ್ಯಾದಿ ವಿಷಯದ ಜಾಗೃತಿ ಕುರಿತು ಘೋಷವಾಕ್ಯಗಳನ್ನು ಬರೆಯಿರಿ. ಘೋಷವಾಕ್ಯಗಳು: ಶಿಕ್ಷಣ ಬಲ್ಲವ ಪಡೆದನು ಎಲ್ಲವ, ಸಮೃದ್ಧ ಸಮಾಜ ನಿರ್ಮಾಣಕ್ಕೆ ಉತ್ತಮ ಶಿಕ್ಷಣ ಬೇಕು, ಉಸಿರಿಗಾಗಿ ಪರಿಸರ ರಕ್ಷಿಸೋಣ, ಕಾಡು ಉಳಿದರೆ ನಾಡು ಉಳಿಯುತ್ತದೆ, ನನ್ನ ಆರೋಗ್ಯ ನನ್ನ ಹಕ್ಕು, ಆರೋಗ್ಯ ಚೆನ್ನಾಗಿದ್ದರೆ ಸಾಧಿಸುವೆ ಎಲ್ಲವನ್ನು, ಶಾಲೆ ಬಿಟ್ಟ ಕೂಡಲೇ ಅವಸರದಲ್ಲಿ ರಸ್ತೆಗೆ ಓಡಬೇಡ, ರಸ್ತೆಯ ಬಲಬದಿಯಲ್ಲೇ ನಡೆಯಿರಿ, ಪ್ರತಿದಿನ ಕೃಷಿಯ ದಿನವಾಗಲಿ, ಕೃಷಿಯನ್ನು ಬೆಳೆಸಿ ನಾಡನ್ನು ಉಳಿಸಿ. ನನ್ನ ಕಲಿಕೆ.